Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನನಗೆ ಎಷ್ಟು ವಾಚ್ ಬೇಕಾದರೂ ಕಟ್ಟುವಷ್ಟು ಶಕ್ತಿ ಇದೆ ಅಂತ ವಿಪಕ್ಷಗಳ ಆರೋಪಕ್ಕೆ ಹಾಸನದಲ್ಲಿ ಡಿಸಿಎಂ ಡಿಕೆಶಿ ತಿರುಗೇಟು ನೀಡಿದ್ರು. ಅಲ್ಲದೆ ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ವಿಜಯಾನಂದ ಕಾಶಪ್ಪನವರ್ ಕೂಡ ವಾಗ್ದಾಳಿ ನಡೆಸಿದ್ರು.
ನೋಡಯ್ಯ, ನಾನು ಎಷ್ಟು ವಾಚ್ ಬೇಕಾದ್ರೂ ನನ್ನ ದುಡ್ಡಲ್ಲಿ ನಾನು ತಗೊಂಡು ಕಟ್ಟೋಷ್ಟು ಶಕ್ತಿ ನನಗಿದೆ. ಅರ್ಥ ಆಯ್ತಾ? ನಾನು ಯಾರು ಪ್ಯಾಂಟ್ ಹಾಕ್ತಾರೆ, ಯಾರು ವಾಚ್ ಹಾಕ್ತಾರೆ, ಯಾರು ಕನ್ನಡಕ ಹಾಕೋತಾರೆ, ಇವೆಲ್ಲ ನಾನು ಯಾರ್ದು ಪ್ರಶ್ನೆ ಮಾಡೋಕ್ಕೆ ಅವ್ರವ್ರ ವೈಯಕ್ತಿಕವಾದಂಥ ವಿಚಾರಗಳು, ಅವರ ಆಸೆಗಳು. ಕೆಲವರು 10,000ದ್ದು 1,000 ಶೂಸ್ ಹಾಕೋತಾರೆ, ಕೆಲವರು 1 ಲಕ್ಷ ಶೂಸ್ ಹಾಕೋತಾರೆ. ನಾನು 1,000 ವಾಚು ಕಟ್ತೀನಿ, 10 ಲಕ್ಷ ವಾಚು ಕಟ್ತೀನಿ. ಅದು ನನಗೆ ಬಿಟ್ಟಿದಂಥದ್ದು, ನನ್ನ ಆಸ್ತಿ, ನನ್ನ ಸಂಪಾದನೆ, ನನ್ನ ಕಷ್ಟ, ನನ್ನ ಶ್ರಮ. ಏನೋ ಪಾಪ ವಿರೋಧ ಪಾರ್ಟಿಯವರು ಪಾಪ ಗೊತ್ತಿಲ್ಲದೆ ಆತ ಏನೋ ಮಾತಾಡಿದಾನಷ್ಟೇ ಬಿಡಿ. ಅವನಿಗಿನ್ನ ಅನುಭವ ಇಲ್ಲ, ರಾಜಕೀಯದ ಅನುಭವ ಇಲ್ಲ, ಅವನು ಯಾವ್ದಾದ್ರು ಎಲೆಕ್ಷನ್ ನಿಂತ ಅನುಭವನೂ ಪಾಪ ಇಲ್ಲ. ಇರಲಿ, ನಾನೇನೋ ವಿರೋಧ ಪಾರ್ಟಿ ಲೀಡ್ರು, ಬೇರೆ ಯಾರು ಮಾತಾಡೋಕೆ ಹೋಗ್ತಿರ್ಲಿಲ್ಲ. ಯಾಕೆಂದ್ರೆ ನನ್ನ ವ್ಯವಹಾರ ಕೆಲವ್ರಿಗೆಲ್ಲ ಗೊತ್ತಿದೆ, ನನ್ನ ವ್ಯವಹಾರ ಏನು, ನನ್ನ ಬದುಕು ಏನು ಅಂತ ಕೆಲವರೆಲ್ಲ BJP ಎಲ್ಲರೂ 90% ಎಲ್ಲರಿಗೂ ಗೊತ್ತಿದೆ. ಏನೋ ಪಾಪ ಗೊತ್ತಿಲ್ಲ, ಮಾತಾಡ್ತಾರೆ ಬಿಡಿ.
ಈಗ ನಾನು ವಾಚ್ ಹಾಕೋಣಲ್ಲ, ನಾಳೆ ನಾನು ದುಡ್ಡು ತಗೊಂಡು ನಾನು ವಾಚ್ ಹಾಕೊಂಡಿರ್ತೀನಿ. ಅದು 70 ಲಕ್ಷದ ಇರ್ಬೋದು, 1 ಕೋಟಿ ಇರ್ಬೋದು. ನನ್ನ IT return ಪ್ರಕಾರ ಅದು ಕರೆಕ್ಟ್ ಇದ್ರೆ ಮುಗೀತಲ್ಲ. ಏನು ಈಗ ಮೋದಿ ಅವರು ಮೋನೋಗ್ರಾಮ್ಡ್ ಸೂಟ್, 10 ಲಕ್ಷದ ಸೂಟು ನರೇಂದ್ರ ಮೋದಿ ಅಂತ ಬರ್ಕೊಂಡು ಹಾಕೊಂಡ್ರು. ಯಾಕೆ ಕೇಳಿದ್ರ ನೀವೆಲ್ಲ? 10 ಲಕ್ಷ ಸೂಟ್ ಎಲ್ಲಿಂದ ಬಂತು, ಯಾಕೆ ಬಂತು? ಸಾವಿರಾರು ಕೋಟಿ ರೂಪಾಯಿ ಮಾಲೀಕರ ಅವ್ರು ತಗೊಂಡಿರ್ತಾರ. ಈಗ IT ED ಅವ್ರ ಕೈಲೇ ಇದೆ ಅಲ್ಲ, ಇವ್ರೆ ರಿಸಿಪ್ಟ್ ಕೇಳಿ ಮುಗ್ದೋಯ್ತಲ್ಲ. ಹೋಗಿ ಹೇಳಕ್ ಹೇಳಿ ಅವ್ರ ಗುರು ಮೋದಿ ಹತ್ರ. ಇಲ್ಲಿ ಬಂದು ಏನು ಒದರಾಡೋದೇನಿದೆ? ಅವು ಒಂದು ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿ ಏನ್ರಿ? ಯಾವ ಬಟ್ಟೆ ಉಟ್ಟಿದೀವಿ, ಯಾವ ವಾಚ್ ಉಟ್ಟಿದೀವಿ, ಯಾವ ವಾಹನದಲ್ಲಿ ಓಡಾಡ್ತೀವಿ. BJP ಅವರಿಗೆ ವೈಯಕ್ತಿಕ ನಿಂದನೆ ಮಾಡೋದ್ ಬಿಟ್ಟು ಅವರಿಗೆ ಟಾಪಿಕ್ಸ್ ಇಲ್ಲ ಮಾತಾಡಕ್ಕೆ.
ನೋಡ್ರಿ, ಯಾವ 40 ಲಕ್ಷ ರೀ, 5-5 ಕೋಟಿ 10-10 ಕೋಟಿ ರೂಪಾಯಿ ವಾಚನ್ನ ಹಾಕೊಂಡು ಸ್ವಲ್ಪ ಬಿಜೆಪಿ ಅವ್ರ ಮನಿ ಚೆಕ್ ಮಾಡ್ಬಿಡ್ರಿ ಈ ರಾಜ್ಯದಾಗ ಒಂದ್ಸಾರಿ ಹೋಗಿ. ಇವರು ನಮ್ಮ ಮನಿ ರೇಡ್ ಮಾಡಿಸ್ತಾರಲ್ಲ, EB CBI ED ಅವ್ರನ್ನ ಕಳಿಸಿ ಒಂದ್ಸಾರಿ ಬಿಜೆಪಿ ಅವ್ರ ಮನಿ ಎಲ್ಲಾ ಮಾಜಿ ಮಂತ್ರಿಗಳೇನದಾರಲ್ಲ, ಕೌಂಟಿಂಗ್ ಮೆಷಿನ್ ಸತಿ ಸಿಕ್ಕಾವೆ ಈಶ್ವರಪ್ಪನ ಮನ್ಯಾಗ. ಇವರು ಇನ್ನೂ ದುಬಾರಿ ವಾಚ್ ಅದಾವ ಇವ್ರ ಹತ್ರ, ಒಂದೊಂದು ಕೋಟಿ 2 ಕೋಟಿ ರೂಪಾಯಿ ವಾಚ್ ಅದಾವ. ಇದೇನ್ 40 ಲಕ್ಷ ರೂಪಾಯಿ ವಾಚ್ ಅಲ್ಲ. ಹೇಳಿದ್ರಲ್ಲ DK Shivakumar ಅವರು, ನಾನು ದಾಖಲೆಯನ್ನ ನನ್ನ ಚುನಾವಣೆ ಇದರಲ್ಲಿ ಕೂಡ ಡಿಕ್ಲೇರ್ ಮಾಡಿದ್ದೀನಿ. ಡಿಕ್ಲೇರ್ ಮಾಡಿದ್ರೆ ಇದು ಚಿಲ್ಲರ್ ಕೆಲಸ ಅಲ್ಲ. ಇವ್ರಿಗೆ ಯಾಕ್ರಿ ಇನ್ನೊಬ್ಬರ ಮನೆಯಲ್ಲಿ ದೋಸೆ ತೂತಿದೆಯೋ ಇಲ್ಲೋ, ಇನ್ನೊಬ್ಬರ ಮನೆ ದೋಸೆ ಪ್ಲೇನ್ ಆಗಿದೆಯಾ, ಇದನ್ನೆಲ್ಲ ಯಾಕೆ ಲೆಕ್ಕ ಹಾಕ್ತಾರೆ ಬಿಜೆಪಿ ಅವರು? ಕೆಲಸ ಇಲ್ಲ ಇವ್ರಿಗೆ, ಮಾಡೋದ್ ಕೆಲಸ ಐತಿ. ವಿರೋಧ ಪಕ್ಷದಲ್ಲಿ ಕೂತಾರ, ಜನರ ಸಮಸ್ಯೆ, ರೈತರ ಸಮಸ್ಯೆ, ಬಡವರ ಸಮಸ್ಯೆಯನ್ನ ಬೆಳಕಿಗೆ ತರೋದ್ ಬಿಟ್ಟು ಸಿದ್ದರಾಮಯ್ಯ ಅವರು 40 ಲಕ್ಷ ರೂಪಾಯಿ.